Hi guys, welcome back to my vlog. ನಾನಿವತ್ತು ಏನಿದು ನಿನ್ನೆ ವಿಡಿಯೋ ಇದು. ಮೀನ್ಸ್ ನಾವು ನಮ್ಮ ಚಿಕ್ಕಮ್ಮ ನಮ್ಮ ಊರಿಗೆ ಹೋಗಿದ್ವಲ್ಲ, ಅಲ್ಲಿಂದ ಬಂದಮೇಲೆ ಇದು ವಿಡಿಯೋ ತೆಗ್ದಿರೋ ಅಂಥದ್ದು. ನಮ್ಮ ಸುಬ್ಬ ನಮ್ಮ ತೇಜು ಏನು ಧರ್ಮಸ್ಥಳಕ್ಕೆ ಹೋಗಿದ್ರು. ಸೊ ಅಲ್ಲಿಂದ ಬಂದಮೇಲೆ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದಾರೆ. ದೇವ್ರ ಪ್ರಸಾದ ತೊಗೊಂಬಂದಿದ್ರಲ್ಲ, ಸರಿ ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮತ್ತು ನಾನು ಅಲ್ಲಿಂದ ನಮ್ಮ ಚಿಕ್ಕಮ್ಮ ಮನೆಗೆ ಬ ಊರಿಂದ ಬಂದಮೇಲೆ ನಾನು ವೀಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಊರಿಂದ ಬಂದಮೇಲೆ ಇಷ್ಟೆಲ್ಲ ಆಯಿತು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸಿಂಪಲಾಗಿ ಪೂಜೆ ಎಲ್ಲ ಆಯಿತು. ಹಾಗೆ ಬರ್ತಾ ದೇವ್ರ ಪ್ರಸಾದ ಎಲ್ಲ ಚೆನ್ನಾಗಿತ್ತು, ತಗೊಂಬಂದಿದ್ರು. ಹಾಗೆ ಅಲ್ಲಿ ತೋಟದ ಹತ್ರ ಮಾವಿನಕಾಯಿ ಇತ್ತಂತೆ, ಇಳಿದ್ಬಿಟ್ಟು ಮಾವಿನಕಾಯಿ ಕಿತ್ಕೊಂಡು ಬಂದಿದ್ದಾರೆ ಇವರು ಇವ್ರ ಫ್ರೆಂಡ್ಸ್ ಎಲ್ಲ. ಸರಿ ಅಂದ್ಕೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಇದು ಬಂದು ನೆಕ್ಸ್ಟ್ ಡೇ. ಇದು ನಮ್ಮ ವಿಜಯಲಕ್ಷ್ಮಿ ಅಕ್ಕ ಫೋಟೋ, ರಾಘವೇಂದ್ರ ಸ್ವಾಮಿ ಫೋಟೋ ನಾವಾಗ ನಾವೇ ತಗೋಬಾರ್ದು ಅಂತ ಹೇಳಿದ್ನಲ್ವ, ಅದಕ್ಕೆ ಅಕ್ಕನೇ ಧರ್ಮಸ್ಥ ಸಾರಿ ಮಂತ್ರಾಲಯಕ್ಕೆ ಹೋಗಿದ್ರಂತೆ. ಅಲ್ಲಿಂದ ನನಗೋಸ್ಕರ ರಾಯರ ಫೋಟೋ ತೊಗೊಂಬಂದರು. ನನಗಂತೂ ರಾಯರ ಫೋಟೋ ನೋಡಿ ಮೈ ಕೈ ಎಲ್ಲ ಜುಮ್ ಅಂದ್ಬಿಡ್ತು. ಅಷ್ಟು ಸಂತೋಷ ಖುಷಿ ಎಲ್ಲ ಆಯಿತು. ನಿಜ ದೇವರೇ ನಮ್ಮ ಮನೆಗೆ ಬಂದುಬಿಟ್ರೇನೋ ಅಂತ ಅನ್ನಿಸ್ಬಿಡ್ತು. ಸೊ ಹಿಂಗಿತ್ತು ಬೆಳಗ್ಗೆನೇ ಒಳ್ಳೆ ಡೇ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಮ್ಮ ಸುಬ್ಬ ಮಾವಿನಕಾಯಿ ತೊಗೊಂಬಂದಿದ್ನಲ್ಲ, ಅದನ್ನೆಲ್ಲ ಹೆಚ್ಚಿಟ್ಟಿದ್ದೆ. ಸರಿ ನಾನೇ ಉಪ್ಪಿನಕಾಯಿ ಮಾಡಿಕೊಡ್ತೀನಿ ಅಂತೇಳ್ಬಿಟ್ಟು ವಿಜಯಲಕ್ಷ್ಮಿ ಅಕ್ಕ ಉಪ್ಪಿನಕಾಯಿ ಮಾಡೋದಕ್ಕೆ ಇದು ಮೆಂತ್ಯಕಾಳು ಸಾಸಿವೆ ಅದನ್ನೆಲ್ಲ ಹುರ್ ಹುರಿತಾ ಅವ್ರೆ. ನಾನು ಅದನ್ನು ಹಾಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಒಂದಷ್ಟು ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಟಿದ್ದೀನಿ. ಈ ಕಡೆ ಮಾವಿನಕಾಯಿ ಹೆಚ್ಚಿದ್ದೀನಿ. ನೋಡಿ ಹೆಂಗೆ ಅಲ್ಡವಳೆ ನನ್ನ ಮಗಳು, ಅವಳ ಹತ್ರ ಏಗೋದು ಭಾರಿ ಕಷ್ಟ. ಸರಿ ಈ ಕಡೆ ಅಕ್ಕ ಸಾಸಿವೆ ಕೂಡ ಹುರಿತಾ ಐತೆ. ನಮ್ಮ ಅಕ್ಕ ಎಲ್ಲ ಏನು ಮಾವಿನಕಾಯಿ ಎಲ್ಲ ಹೆಚ್ಚಿಟ್ಟಿದ್ದಾರೆ. ಓನ್ಮಾ ಹಾಂ
ಈ ಸ್ಟ್ಯಾಂಡ್ ಎಲ್ಲಿ ಸಿಕ್ತು? ಚೆನ್ನಾಗಿ ಸಿಕ್ಕೈತೆ.
ಮೀಶೋ ಎಲ್ಲ ಮೀಶೋ.
ಎಲ್ಲ ಮೀಶೋದಲ್ಲ? ನಾನು ಲಿಂಕ್ ಕಳಿಸ್ದೆ ಹಂಗೆ ಎಲ್ಲ.
ಹಾಂ.
ಘಮ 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 ಅಂತೈತೆ ನೋಡು.
ಹ್ಞೂ
ಕಲಸಿ ತುಂಬ.
ನಮ್ಮನೇಲಿ ಎಷ್ಟು ಉಪ್ಪಿನಕಾಯಿ ಇದ್ರೂ ಸಾಲದು. ಎಕ್ಸ್ಪೆಷಲಿ ನನಗೆ ಊಟದ ಜೊತೆ ಉಪ್ಪಿನಕಾಯಿ ಇರಲೇಬೇಕು. ನನಗೆ ಈ ಸೊಪ್ಪು ಸಾರು, ಬೇಳೆ ಸಾರು, ರಸಮ್ಮು ಈ ಥರಕ್ಕೆಲ್ಲ ಜಾಸ್ತಿ ಸೊಪ್ಪು ಸಾರು ಮಾಡ್ತಾ ಇರ್ತೀನಲ್ಲ, ನನಗೆ ಉಪ್ಪಿನಕಾಯಿ ಇರಲೇಬೇಕು. ಲಾಸ್ಟ್ ಟೈಮ್ ಉಪ್ಪಿನಕಾಯಿ ಮಾಡಿತ್ತಲ್ಲ ನಮ್ಮ ದೊಡ್ಡಮ್ಮ, ಅದು ಯಾಕೋ ಸ್ವಲ್ಪ ಕೊಳ್ತಂಗೆ ಆಗ್ಬಿಟ್ಟೈತೆ. ಅದಕ್ಕೋಸ್ಕರ ಮತ್ತೆ ನಾವು ಮಾವಿನಕಾಯಿನ ಹೆಚ್ಚಿ ಮತ್ತೆ ನಾನು ಉಪ್ಪಿನಕಾಯಿನ ಮಾಡೋದಕ್ಕೆ ಹೇಳಿದೆ ಅಕ್ಕಂಗೆ. ವಿಜಯಲಕ್ಷ್ಮಿ ಅಕ್ಕ ಎಲ್ಲ ಅದು ಏನೇನು ಪ್ರಾಸೆಸ್ ಮಾಡಬೇಕು ಅದನ್ನೆಲ್ಲ ಮಾಡ್ತಾಯಿತ್ತು. ಸೊ ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮನೇಲಿ ಉಪ್ಪಿನಕಾಯಿ, ಸಂಡಿಗೆ, ಹಪ್ಳ ಈ ಥರ ಎಲ್ಲ ಇದ್ದರೆ, ಚಟ್ನಿ ಪುಡಿ ಈ ಥರ ಎಲ್ಲ ಇದ್ದರೆ ಹೇಗೋ ಸ್ವಲ್ಪ ಮ್ಯಾನೇಜ್ ಆಗ್ತತೆ. ಈ ಮಕ್ಕಳು ಮರಿ ಇರೋರು ಟೈಮಿಗೆ ಸರಿಯಾಗಿ ಸಾರಾಗಲಿ ಅದು ಇದು ಮಾಡೋದು ಸ್ವಲ್ಪ ಲೇಟ್ ಆಗುತ್ತಲ್ವ. ಸೊ ಉಪ್ಪಿನಕಾಯಿ, ಚಟ್ನಿ ಪುಡಿ ಈ ಥರ ಇದ್ದರೆ ಸ್ವಲ್ಪ ಒನ್ ಟೈಮ್ಗೆ ಮ್ಯಾನೇಜ್ ಆಗ್ತತೆ. ಸೊ ಹಾಗಾಗಿ ಇದು ಲಾಸ್ಟಲ್ಲಿ ಎಲ್ಲ ಉಪ್ಪಿನಕಾಯಿ ಆದಮೇಲೆ ಇದಕ್ಕೆ ಅನ್ನ ಕಲಸ್ಕೊಂಡು ತಿಂತಾಯಿದ್ರೆ ಹೆಂಗಿತ್ತು ಗೊತ್ತಾ ಗೈಸ್? ನಿಜ ಈ ಉಪ್ಪಿನಕಾಯಿ ಮಸ್ತಿತ್ತು. ನಾನಂತೂ ಇತ್ತೀಚೆಗೆ ಬಿಸಿ ಅನ್ನಕ್ಕೆ ಇದೇ ಉಪ್ಪಿನಕಾಯಿ ಹಾಕ್ಕೊಂಡು ಕಲಸ್ಕೊಂಡು ತಿಂತೀನಿ. ಪಾಪಗೂ ತಿನ್ನಿಸ್ತೀನಿ, ತುಂಬ ಚೆನ್ನಾಗಿರ್ತೈತೆ. ಹುಳಿ ಹುಳಿ ಖಾರ ಖಾರ. ಈಗಲೂ ಬಾಯಲ್ಲಿ ನೀರು ಬರ್ತೈತೆ ವಿಡಿಯೋ ಎಡಿಟ್ ಮಾಡ್ತಾಯಿದ್ರು. ಮಸ್ತಾಗಿತ್ತು ಉಪ್ಪಿನಕಾಯಿ ಮಾತ್ರ, ಭಾಳ ಚೆನ್ನಾಗಿತ್ತು. Thanks Vijayalakshmi ಅಕ್ಕ ಅವರಿಗೆ. ವಿಡಿಯೋ ನೋಡ್ತಿದ್ರೆ ಅಕ್ಕ ನಗಿತಾ ಇರ್ತೈತೆ. ಸೊ ನಿಜ ಭಾಳ ಚೆನ್ನಾಗಿತ್ತು, ಹದವಾಗಿ ಬಂದಿತ್ತು, ಚೆನ್ನಾಗಿತ್ತು. ಆ ಮೆಂತೆ ಫ್ಲೇವರು, ಮೆಂತೆ ಮತ್ತು ಆ ಸಾಸಿವೆ ಫ್ಲೇವರು ಮಸ್ತು ಮೂಗಿಗೆ ಹೊಡಿತಾಯಿತ್ತು, ಸಖತ್ತಾಗಿತ್ತು. ಇನ್ನೂ ಸ್ವಲ್ಪ ಮೆಂತೆ ಇದು ಪುಡಿ ಮಿಕ್ಕೈತೆ. ಇದರಲ್ಲಿ ಏನು ಮಾಡ್ಬೋದು ಅಂತ ಗೊತ್ತಿಲ್ಲ, ನೋಡೋಣ. ಏನಾದರೂ ಮಾಡಿದರೆ ಖಂಡಿತ ಶೇರ್ ಮಾಡ್ತೀನಿ. ಆ ಪೌಡ್ರು ನಾನು ಹಾಗೆ ಎತ್ತಿಟ್ಕೊಂಡಿದ್ದೀನಿ, ಮೆಂತೆ ಮತ್ತು ಸಾಸಿವೆ ಪೌಡ್ರನ್ನ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಮಿಕ್ಕಿತ್ತಲ್ಲ ಅದಕ್ಕೋಸ್ಕರ ಮಾ ಹಾಕ್ ಹಾಕಬೇಕು ಅಂತ ಫುಲ್ ಹಾಕೋದಲ್ಲ, ನಾನು ಅಷ್ಟು ಹಾಕ್ಬಿಡಿ ಅಕ್ಕ ವೇಸ್ಟ್ ಆಗುತ್ತೆ ಅಂತ. ಇಲ್ಲ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಬೇಕು ಅಂತ ಅಕ್ಕ ಹೇಳಿದರು. ಬಟ್ ಕರೆಕ್ಟಾಗಿ ಹದದಲ್ಲೇ ಮಾಡೈತೆ, ಸಖತ್ತಾಗಿತ್ತು ಮಾತ್ರ ಉಪ್ಪಿನಕಾಯಿ. ನಾನಂತೂ ಫ್ರೀ ಈ ಮತ್ತೆ ಏನಾದರೂ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಫ್ರಿಜ್ಜಲ್ಲೇ ಎತ್ತಿಟ್ಬಿಟ್ಟಿದ್ದೀನಿ ಆ ಜಾರನ್ನ, ಉಪ್ಪಿನಕಾಯಿ ಜಾರನ್ನ. ಮಸ್ತಿತ್ತು ಉಪ್ಪಿನಕಾಯಿ. ಯಾಕೋ ನಮ್ಮ ದೊಡ್ಡಮ್ಮ ಮಾಡಿದ ಉಪ್ಪಿನಕಾಯಿ ಫುಲ್ ಹಾಳಾಗ್ಬಿಟ್ಟಿತ್ತು, ಅದು ಯಾಕಪ್ಪ ಗೊತ್ತಿಲ್ಲ. ಅಷ್ಟೊಂದು ಮಾವಿನಕಾಯಿ ಕಿತ್ಕೊಂಬಂದು ನಾವು ಮಾಡಿದ್ವಿ, ಎಲ್ಲ ಹಾಳಾಗ್ಬಿಡ್ತು ಉಪ್ಪಿನಕಾಯಿ, ಬೇಜಾರಾಗೋಯ್ತು. ಈ ಕಡೆ ಎಣ್ಣೆನ ಕಾಯಿಸಿ ಇಟ್ಕೊಂಡಿದ್ರು. ಈಗ ಅದಕ್ಕೆ ಉಪ್ಪು, ಮೆಂತ್ಯ, ಸಾಸಿವೆ, ಜೀರಿಗೆ ಪೌಡ್ರು ಮತ್ತು ಖಾರದ ಪುಡಿ ಇಷ್ಟು ಹಾಕಿ, ಎಣ್ಣೆ ಹಾಕಿ, ಬಿಸಿ ಮಾಡಿದಂಥ ಎಣ್ಣೆ ಹಾಕಿ ಈಗ ನೀಟಾಗಿ ಮಿಕ್ಸ್ ಮಾಡೋ ಅಂಥದ್ದು.
ಗಾಯ್ಸ್, ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ಈ ರೆಸಿಪಿ, ನೋಡ್ಕೊಳ್ಳಿ, ಮಸ್ತ್ ಐತೆ ಗಾಯ್ಸ್. ಯಾವ ಸಾಂಬಾರು ತಗೊಂಡು ಯಾವ ಮಟನ್ ಸಾರು ತಗೊಂಡು ಏನು ಮಾಡ್ತೀರೋ ಹಂಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು, ನಿಜ ಸೀರಿಯಸ್ಲಿ ಹೇಳ್ತಿರೋದು, ಮಸ್ತಿತ್ತು. ಅದು ಬಿಸಿ ಅನ್ನಕ್ಕೆ ಈ ಈ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಲೇ ಹೇಳ್ಬೋದು, ಮಸ್ತಿತ್ತು. ನಾನಂತೂ ಡೈಲಿ ಏನಾದರೂ ತಿಂಡಿ, ನಮ್ಮ ತೇಜಕ್ಕೆ ಚಿತ್ರಾನ್ನ ಇಷ್ಟನಾ, ತಿಂಡಿ ವಾರಕ್ಕೆ ಮೂರು ಟೈಮು ನಾಲ್ಕು ಟೈಮು ಚಿತ್ರಾನ್ನ ಮಾಡ್ತಾ ಚಿತ್ರಾನ್ನನೇ ಮಾಡ್ತಾಯಿರ್ತೀನಿ ನಮ್ಮ ಸುಬ್ಬಂಗೆ. ಆವಾಗ ಏನಾದ್ರು ನನಗೆ ತಿನ್ನೋಕೆ ಬೋರು ಅನ್ನಿಸ್ದಾಗ ನಾನು ವೈಟ್ ರೈಸ್ಗೆ ಈ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತೀನಿ. ಅದೆಲ್ಲ ಬಾಯಲ್ಲಿ ಹೇಳೋದಕ್ಕೆ ಆಗಲ್ಲ ಬಿಡಿ, ಅದೆಲ್ಲ ಅನುಭವಿಸಿದ್ರೇ ಚೆಂದ. ಚೆನ್ನಾಗಿತ್ತು, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.
ನಾನು ಒಂದೇ ಒಂದು ಒಳ್ಳೆ ನೋಡ್ತೀಯಾ? ಉಪ್ಪು ಹೆಂಗೈತೆ? ಉಪ್ಪು ಕರಗ್ಬೇಕು ಮತ್ತೆ, ಈಗ ಜಾಸ್ತಿ ಏನ್ಬಿಟ್ಟಿಯಾ?
ಏನೇ
ಮಟನ್ ಪೀಸ್ ಆಯ್ತು ತಗದು.
ಅವ ಅವ ಇಲ್ಲ, ಹೂವ ಇಲ್ಲ.
ಎಣ್ಣೆ ಬಿಡ್ತದ ಸಾಯಂಕಾಲ.
ನಾವು ಪ್ರಸಾದ ತಿಂತಿದ್ವಿ. ಎಣ್ಣಾಗಿದ್ರೆ ಹಂಗಿರೋದು ಸೂಪರ್ ಆಗಿರಲ್ಲ.
ಏ ಸೆನ್ಸು
ಸರಿ ಸರಿ, ಸಾಕೈ ಪುಡಿ ಏನು ಬೇಡಲ್ಲ, ಎಲ್ಲ ಕರೆಕ್ಟ್ ಆಯ್ತಲ್ಲ?
ಕಟ್ ಮಾಡ್ಬಿಡಿ ನೀವು. ನೀವು ಸೆನ್ಸರ್ ಕಟ್ ಮಾಡ್ಬಿಡಿ. ನೀವು ಆ ಟೈಮಲ್ಲಿ ಗುಯ್ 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 ಅಂತ ಹೇಳ್ಬೇಕು.
ತಳಕ ನೀನೊಂದು ನೋಡು
ಏನೇ ಹಂಗ ಮಾತ್ ಬಂದಾಗ ಗುಯ್ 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 ಅಂತ ಓಡಿಸ್ಬಿಡ್ಬೇಕು ನೀವು.
ಅಕ್ಕ, ನೀನೊಂದು ನೋಡ್ತಾ
ಬೇಡ, ನನಗೆ ಈಗಿನ ಅದು ಖಾರದ ಪುಡಿ ಹಾಕಿರೋದಕ್ಕೆ ನೆತ್ತಿಗೆ ಇರ್ತೈತೆ.
ಅಕ್ಕ ತಳಕ ಲಕ್ಷ್ಮಕ್ಕ ನೋಡು.
ನೀನೇ ನೋಡಕ್ಕ.
ನನ್ನ ಬಾಯಿ ನೀರಿಸ್ಕೊಂಡೆ ಮಾಡ್ತೀನಿ ನಾನು.
ರುದ್ರಪ್ಪನ ಮನೆ ಇದೆಯಲ್ಲ, ರುದ್ರಪ್ಪ
ಇವಾಗ ಇದನ್ನ ಜಾರ್ಗೆ ಹಾಕದ?
ಹ್ಞೂ
ಹಾ,
ಏನು ಆಗದಂಗಿದ್ರೆ ಸರ್ ಬೇಡ ಅಷ್ಟೇ ಸಾಕು.
ಡ್ರಮ್ ಹಾಕ್ತಾರಂತ ಸಣ್ಣ ಡ್ರಮ್ಗಳಿಗೆ. ಅವ್ ಅದಕ್ಕೇನೆ ಡ್ರಮ್ ತಂದಿದಾರಂತೆ.
ನೀಟಾಗಿ ಹಾಕ್ಬೇಕಲ್ಲ, ವೀಡಿಯೋಗಲ್ಲ ಏನೇ ವೀಡಿಯೋ ಆದಮೇಲೆ
ಇಲ್ಲ ಆಂಟಿ, ಸಿಹಿ ಉಪ್ಪಿನಕಾಯಿ, ಆ ಖಾರದ ಉಪ್ಪಿನಕಾಯಿ, ಮತ್ತೆ ಏನೇನು ಹಾಕ್ತಾರೆ.
ಕೈ ಮುಗಿದು ಹಾಕಿಲ್ಲ ನಾನು ಚೆನ್ನಾಗಾಗ್ಲಿ ಅಂತ.
ನನಗೆ ಕೊಡೋಲ್ಲ ಅವಳು ಇಷ್ಟಿಷ್ಟು.
ಇವತ್ತು ನಮ್ಮ ಮನೆಗೆ ರಾಘವೇಂದ್ರ ಬಂದವ್ರು, ಭಾರಿ ಖುಷಿ.
ನಾವು ನಾವು ರಾಘವನ್ ಕರ್ಕೊಂಡ್ ಬಂದೀವಿ.
ನನಗೆ ಗೊತ್ತಿಲ್ಲ ಅವಕರ ಮನೆಗೆ ಐತೆ ಅನ್ಕೊಂಡು ನಾನು ಸುಮ್ಮನೆ ಅದಿಲ್ಲ, ಅವಕ್ಕೂ ಒಂದು ಹಿಡ್ಕೊಂಬರ್ತಿದ್ದೆ ಅದೇ.
ನಾವು ರಾವ್
ಏ ಅಕ್ಕ ಐತೆ ಅಂದ್ಲ, ಚಿಕ್ಕದು ಅಲ್ಲ?
ಇನ್ನು ಹದಿನೈದು ದಿನ ಬಿಟ್ಟು ಮತ್ತೆ ಹೋಗ್ತಾರೆ ಸುಮ್ಮನೆ.
ಹ್ಮ್.
ಹ್ಞೂ
ನೋಡಿ, ನನ್ನ ಬಾಯ್ ಅಂದಂಗೆ ಹೋಗ್ತಾಳ ಮತ್ತೆ.
ಮತ್ತೆ ತಗೊಂಬರ್ತಂತ
ಅಯ್ಯೋ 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 ಅಯ್ಯೋ.
ನನಗೆ ಫೋಟೋ ತಂದು ಕೊಟ್ಟಾಳ. ಅಪ್ಪನ ಫೋಟೋ ಬಂದಾಗಿಂದ ನನ್ಗೆ ಒಳ್ಳೇದಾಗೈತವ.
ಹ್ಮ್
ಹೆದ್ರಿಕೆ ಸತ್ತು ಬಿಟ್ಟಿದ್ದೆ ಮನೆಗೆ ನಾನು.
ಹ್ಮ್.
ಹೌದಾ?
ಮನೇಲೆ ಬಿಟ್ಟು ನಾನು ಖಾಲಿ ಮಾಡ್ತೀನಿ ಕುತ್ಕೊಂಡಿದ್ ನೋಡು.
ಖಾಲಿ ಮಾಡ್ತೀನಿ ಎರಡೇ ದಿನಕ್ಕೆ.
ಆ ನಿಮ್ಮ ಇದ್ದಿದ್ದ ಮನೆನೇ ನಾವು ನೋಡಿದ್ವಿ. ಆ ಒಳಗೆ ಬಂಗ್ಲೆ ಇದ್ದಂಗೆ ಅಂತ, ಭೂತ್ ಬಂಗ್ಲೆ ಇದ್ದಂಗೆ ಅಂತ ನಾವು ತಾ ಹೋಗ್ಲಿಲ್ಲ.
ಯಾರ ನೇಣಕ್ಕ ಸತ್ತಿದ್ರದ್ ಬಿಡ ಮನೆ ಅವಳು ಅದಕ್ಕೆ ಎದಕ್ಕೆ ಸಾಯಳು.
ಅಯ್ಯಪ್ಪ.
ಇವಾಗ ನೋಡಿ ಒಂಚೂರು ಎದ್ರಿಕೆ ಮಕ್ಕಂತಾಳೆ.
ಬಿಡ್ತಾನೆ ಬಿಡು. ಅದ ರೂಮಿಗೆ ಯಾವ ಮನೆ ಗೋಮೆ ಕಾಮೆ ನೀರುಳ್ಳಿ ಎಲ್ಲ ಕಳ್ಬಿಟ್ಟಿದೀನಿ.
ಯಾರು ಮಗನೇ ಆ ಮನೆಗ ಎಲ್ಲ ಇನ್ನೊಂದು ಕತ್ಲು ಕತ್ಲೈತಲ್ಲ, ಹ್ಮ್ ಕತ್ಲು ಕತ್ಲೈತಲ್ಲ ಆ ರೂಮ್.
ಹ್ಮ್ ಇದು ನೀರುಳ್ಳಿ ಎತ್ತಂಗಿದ್ದೀನಲ್ಲ. ಹ್ಮ್ ಯಾರು ಹೆಣ್ಮಗಳೇ.
ಗಂಡ್ ಮಕ್ಳ ಹೆಣ್ಮಕ್ಳು?
ಅದಕ್ಕೆ ನಾನು ಅವಾಗಿಂದ ಅವಳಿಗೆ ತಂದು ಕೊಟ್ಟಾಗಿಂದ ನಾನು ನಂಬಲ್ಲ, ಆದ್ರೂ ತಂದು ಕೊಟ್ಟೇನಿ. ಇದನ್ನ ದವ್ವ ಪವ್ವದ್ದೆಲ್ಲ ನಂಬಲ್ಲ ನಾವು.
ಹ್ಞೂ
ಮಾಡ್ಕೋಬೇಕು, ತಿನ್ಬೇಕು.
ನನ್ನ ಗಂಡಂಗೂ ಅಷ್ಟೇ, ಇದೊಂದೇ ಮಾವಿನಕಾಯಿ ನಿಂಬೆಹಣ್ಣು ತಿನ್ನಲ್ಲ.
ಏನೇ ವಿಜಿ, ಮಾವಿನಕಾಯಿ ಕಾಲ ಇದ್ದಾಗ ಎಷ್ಟು ದಿವಸ ಆದ್ರೆ ಅಷ್ಟು ದಿವಸ ಮಾಡ್ಬೇಕು, ತಿನ್ಬೇಕು.
ನನ್ನ ಗಂಡಂಗೆ ನಿಂಬೆಹಣ್ಣು ಇಲ್ಲ ಮುಕ್ಕಳಪ್ಪ ಅಂದ್ರೆ
ನಾನು ಮತ್ತೆ ಬೇರೆ ತಿನ್ನಲ್ಲ.
ಅಕ್ಕ, ಅದಕ್ಕೆ ಅನ್ನ ಹಾಕೊಂಡು ತಿನ್ನು, ಚೆನ್ನಾಗಿರುತ್ತೆ.
ಸುಮ್ಮನೆ ಅನ್ಸತ್ ನೋಡ.
ಇಲ್ಲ.
ನಿಂದ ಆನ್ಲೈನ್
ಖಾರ ಬೇಡ
ಸುಮ್ಮನಿರೆ ಪಾಪು.
ಇವತ್ತು ಒಯ್ದಿದ್ರ ತಂದಿದ್ದಾರಲ್ಲ.
ಇದಾದ್ಮೇಲೆ ಕೈಯಾಗ ಮುಟ್ಬಾರ್ದು ಇದನ್ನ ಪ್ರೊಸೀಜರ್ ಎಲ್ಲ ಆದ್ಮೇಲೆ
ಏ ತಂದಿದ್ದಾರೆ.
ಎಷ್ಟು ದಿನ ಮುಟ್ಬಾರ್ದು ಈಗ?
ಮುಟ್ಟಂದ್ರೆ ಇನ್ನೊಂದು ಇವತ್ತೆಲ್ಲ ನಾಳೆ ಎಣ್ಣೆ ಬಿಡ್ತ ಎಣ್ಣೆ ಬಿಡ್ತತೆ ಅಲ್ಲಿ.
ಇನ್ನೊಂದು ಚುಚ್ಕೊಳೆ ಚಿಚ್ಚಿ, ಇನ್ನೊಂದು
ಹ್ಞೂ ಹ್ಞೂ
ಚೆನ್ನಾಗಿಲ್ಲ ಅಂದ್ರೆ
ಯಾರಂದ್ರೆ ಅವಾಗ
ಆಮೇಲೆ ನಾವು ಹಂಪೆಗೆ ಹೋಗಿದ್ವಿ.
ಪಾಪಕ್ಕ.
ಅಂತ ವಿಡಿಯೋ ಮಾಡಿದ್ವಿ.
ಏ ಶಿವಮೊಗ್ಗಕ್ಕೆ ಹೋಗ್ಬರ ನೆನ್ನೆ, ಅದಕ್ಕೆ ಸುಮ್ಮನೆ ಹೋಗ್ಬರ, ನಿನಗೆ ನಂಬಿಕೆ ಇಲ್ಲ, ಹೋಗ್ಬರ. ನೀನೇನ್ ಬೇಡ, ನಾ ಮಾಡೋ ಪ್ರೊಸೀಜರ್ ನಾನ್ ಮಾಡ್ತೀನಿ.
ನಾನು ದೇವ್ರ ನಂಬಿಕೆ ಇಲ್ಲವೆಲ್ಲ ನಮ್ಮ.
ಓಕೆ ಗೈಸ್, ಉಪ್ಪಿನಕಾಯಿ ಎಲ್ಲ ಮಾಡಿ ಎತ್ತಿಟ್ಬಿಟ್ಟು ನಮ್ಮ ಅಕ್ಕ ಮನೆಗೆ ಬಂದ್ವಿ. ನಮ್ಮ ಸುಬ್ಬ ಕೂಡ ಎಲ್ಲ ಹೋಗಿದ್ದ, ಕೆಲಸ ಐತೆ ಅಂತ ಹೇಳಿ. ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ವಾಕ್ ಮಾಡಿಕೊಂಡು ಸಂಜೆ ಆಗಿತ್ತು. ಸರಿ ಅಂದ್ಕೊಂಡು ನಮ್ಮ ಅಕ್ಕ ಮನೆಗೆ ಬಂದ್ವಿ ಎಲ್ರೂ. ಬಂದು ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ನಮ್ಮ ಕ್ಯಾಂಟೀನು ಧರ್ಮಸ್ಥಳಕ್ಕೆ ಹೋಗಿದ್ಲಂತೆ, ದೇವ್ರ ಪ್ರಸಾದ ತೊಗೊಂಬಂದಿದ್ಲು, ಅದನ್ನು ತಿನ್ಕೊಂಡು ಹಾಗೆ ಕೂತ್ಕೊಂಡಿದ್ವಿ. ಸೊ ಇವಾಗ ಮನೆಗೆ ಹೋಗಿ ಸಂಜೆಗೆ ಅಡುಗೆ ಏನಾದರೂ ಮಾಡಬೇಕು. ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ನೋಡೋಣ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು.
ಬಾಯ್ ಆಯ್ ಮಾಡಂದ್ರೆ ಬಾಯ್ ಮಾಡೋದು, ಬಾಯ್ ಅಂತೆ. ಆ, ಅಕ್ಕ.
ಎಷ್ಟು ಸೀರಿಯಲ್ಗಳು ಬರ್ತಾವ ಮಾರಾಯ, ಯಾವ್ದು ನೋಡೋದು ಯಾವ್ದು ಬಿಡೋದು. ಪಾಪ ಆಯ್, ಪಾಪ ಆಯ್ ಮಾಡು,
ಹಾಯ್ ಹಾಯ್.
ಪಾಪ ಆಯ್. ಇವಾಗ ಅವಳು ಆಯ್ ಮಾಡೋ ಮೂಡಲಿಲ್ಲ.
ಹಲೋ ಹಲೋ ಪಪ್ಪ.
ಪಾಪು, ಚಿಕ್ಕ ಪಾಪು, ಮುದ್ದು ಪಾಪು.
ಹ್ಮ್.
ಹ್ಮ್ ದೇವ್ರ ಪ್ರಸಾದ ತಿನ್ನು ಹೋಗಲೇ. ಲೋ ಹೋಗ, ದೇವ್ರ ಪ್ರಸಾದ ತಿನ್ನು.
ದೇವ್ರ ಪ್ರಸಾದ
ಹ್ಮ್
ಪ್ರಸಾದ
ಪ್ರಸಾದ
ನನಗೇನೆ ಎಡಗಡೆಯ ಪ್ರಸಾದವೇ.
ನೆತ್ತಿ ಮ್ಯಾಗಲ್ದು.
ಏನಿದು ಹುಚ್ಚಂಗಿ, ಎಡಗಡೆಯ ಪ್ರಸಾದವೇ?
ಯಾವ ಮೂವಿ?
ಆ ಸಾಯಿ ಕುಮಾರ್ದು ಅದ್ಯಾವ್ದೈತೆ ದುರ್ಗದ ಹುಲಿ.
ಯಾವ ಮೂವಿ? ಯಾವ್ದು ಹೇಳು? ಹ್ಞೂ.
ತಾಯಿ ಹುಚ್ಚಂಗಿ, ಎಡಗಡೆ ಪ್ರಸಾದ.
ಅಯ್ಯೋ ಅಯ್ಯೋ ಅಯ್ಯೋ. ಫೋನು ಎಡ್ಜು ಫೋನಮ್ಮ ಎಸ್ತೀಯ? ಅಯ್ಯಪ್ಪ.
ಪಪ್ಪ.
ಹಾಯ್ ಪಾಪ, ಹಲೋ ಹಲೋ ಪಾಪ, ಎಲ್ಲಿದ್ಯಾ ಪಾಪ? ಪಾಪು ಪಾಪು.